ಏ, ನಿಂದ್ರಪ್ಪ, ಚಲೋ ನಿಂದ್ರ.
ಯಾರ? ಇಲ್ಲ, ಯಾರ?
ಬಂದು ಹಿಡಿದು ಗುತ್ತನ ಮಾಡಿ.
ನಾ ಹಿಂದಕ್ಕೆ ಹೋಯ್ತಪ್ಪ, ನೀನೆ ಮುಂದೆ.
ಏ ಲೇ, ಯಾವನ್ಲೇ ಹೊಡೆದ? ಏ ಲೇ, ನನಗೆ ಹೊಡಿತಾನಲೇ ಲೇ. ನಿಮ್ಮಷ್ಟು ಇರಾಗ ನಾ ಸರ್ ಮುಂದೆ ನಿಂದ್ರಕ್ಕೆ ಅನ್ಸ್ತೈತಿ. ಸುಮ್ಮನಿದ್ರ ಲೇ, ಸುಮ್ಮನಿದ್ರ ಲೇ. ಕ್ಲಾಸ್ ವಿಶ್ರಾಮ್ ಕ್ಲಾಸ್ ಅದೊಂದು ಕೊಡ.
Last Instagram. Last Instagram.
ಏ ಲೇ, ಬರೀ ಇನ್ಸ್ಟಾಗ್ರಾಮ್, ಬರೀ ಮುಂಜೆ 24 ಗಂಟೆ ನೋಡ್ಕೇಸಿ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಂತ. ಏ ಲೇ, ಚಲೋ ಚಲೋ ಕೊಡ.
A few moments later.
Last Instagram.
ಏ, ಲೈನಿನ ಪ್ರಕಾರ ಹೋಗ್ರಪ್ಪ ಕಡೆ ಹಿಂದೆ ಲೈಸ್ನೇ ಹೋಗ್ರಿ. ನಾ ಬರ್ತೀನಿ, ಒದರಿಕೆ ಹಂಗ ಕುಂದ್ರಬ್ಯಾಡ್ರಿ. ಮಕ್ಕಳಲ್ಲಿ ನೀವು. ಏ ಲೇ, ಸುಮ್ ಕುಂದ್ರ ಲೇ. ನೋಡ್ರಿ ಇಲ್ಲಿ ಮುಂದಿನ ಮಂಚ ನೋಡಿ ಕಲಕರಿ. ಅವ್ರು ನೋಡಿ ಹೆಂಗ್ ಓದ್ಕೆ ಹಂಗ್ ಕುಂತಾರ.
ನಾವು 7 ಮಿಂಟ್ರ ಆದ್ರ ಅವ್ರ 14 ಮಿಂಟ್ರ ಇರ್ತಾರ. ಆ ಬಗ್ಗೆ ಪಬ್ಜಿ ಆಡ್ತಾರ ಅವ್ರು.
ನೋಡ್ರಪ್ಪ, ಇವತ್ತ ಕನ್ನಡ ಗಣಿತ ಹೇಳ್ತೀನಿ. ಮೊದಲಿಗೆ ಕನ್ನಡ ಬೇರೆ ಹೇಳಮ್.
May coming sir.
ಹಾ, ಬಾ, ಇವಾಗ ಬಂದೇನು? ಪ್ರೇಯರ್ಗಿಲ್ಲ ಎಲ್ಲಿಗಿಲ್ಲ, ಇಲ್ಲಿ ಕುಂದ್ರ ನಡಿ. ಏ, ಅವ್ರ ಹಂಗೆ ಅಂತ ಇಲ್ಲಿ ಕುಂದ್ರ ನೀನ್ ಸುಮ್ಮನ್. ಏಯ್, ಸುಮ್ ಕುಂದ್ರಲೆ.
ಸರಿ, ಒಳಗ್ ಕುಂದಾರಿ.
ಏ, ಯಾರ್ಲೆ ಅವ? ಏ, ಅವ್ರ ಶುರು ಮಾಡ್ರಲೆ ಅವ್ನಿಗೆ. ನೋಡ್ರಪ್ಪ, ಇವತ್ತು ಕರ್ನಾಟಕ ಜಿಲ್ಲೆಗಳು ಏಸಾವ ಅಂತ ತೋರಿಸ್ತೀನಿ, ಸುಮ್ ಕುಂದ್ರ ನೋಡ್ರಿ. ಏ ಬಾರ್ಲಿ ಇಲ್ಲಿ ಬಾ, ಇಲ್ಲಿ ಯಾಕೆ ಇಲ್ಲ ತೋರ್ಸ್ ಬಾ. ನೀ ಬಾಳ ಶಾಣೆ ಇದ್ರೆ ಸುಮ್ ಕುಂದ್ರ. ಏ, ನೀವು ಬಾಳ ಶಾಣೆ ಇದ್ರೆ ಅವ್ ಬಾರ್ಲಿ, ಬಾ ಇಲ್ಲಿ ಬಾ. ಬರೀ ಒದ್ರದು ಚೂಟದು ಅದು ಮಾಡೋದು ಮಾಡ್ತಾರ ಮಕ್ಕಳು. ಏ, ಕರ್ನಾಟಕದ ಯಾಕಿರಿ ಇಲ್ಲ ತೋರ್ಸಪ್ಪ, ಜಲ್ದಿ ತೋರ್ಸ. ಎಷ್ಟ್ ಮಾಡ್ದೆ ಅದನ್ನ ಯಾಕಿರಿ? ಏ ಲೇ ಲೇ, ಅನ್ಪಾಡ ಹುಡುಗಿ ಹುಡಿಯಾಕ ಬರ್ತದ, ಇಲ್ಲಿ ತೋರ್ಸಕ್ ಬರಲ್ಲ.
ಸರ್, ಅನ್ಪಡ್ ಗಿನ್ಪಡ್ ಅನ್ಬಾಡ್ ನೋಡ್ರಿ.
ಅನ್ಪಡ ಅನ್ಬಾರ್ದ ನಿಂಗ ನೋಡ್ರ, ಅಂದಿ ಹುಡಿಯಾಗ್ಯಾರ ಎಲ್ಲಿಯನ ಕೂತ ನೋಡವು ಸಾಲಿ ಓದಾರ ಲಕ್ಷಣ ಅಲ್ಲೇ ಅವು.
ಅವ್ರು ನೋಡ್ರಿ, ಅವ ಹೆಂಗ ಅವಲ್ರಿ.
ಅವ ಹುಷಾರಣ, ಅವ ಏನನ್ ಮಾಡ್ತಾವ ಅವ್ನ್ ಬಿಟ್ಟು ಕೇಸ್ ನಿಂದ ಹೇಳ ಫಸ್ಟ್. ಹ್ಞೂ ಐತಿ ಸಾಲಿ ಬರೋ ಲಕ್ಷಣ. ನಡಿ ನಡಿ ನಡಿ.
ಮಗ ನಂದ್ ಹೇಳ್ತಾನ ಮಗ ಟೊಣಿಸಿ.
ಯಾಕ್ಲೆ, ಏನ ಗುಣಿಗೆ ಕುಂತಲ್? ಇಲ್ಲ ರೀ.
ತೆಳಗಾಗದಂಗ ಅಲ್ಲೇ ಅಲ್ಲೇ ತೆಳಗಾದಂಗ ಅಲ್ಲೇ.
ಎಲ್ಲ ಏನ ನಿಮ್ದ?
ಸರಿ ಹೋಗ್ ಬರ್ರಿ, ನಮ್ದು ಅಂಗಡಿ ಕೇಳ್ತಾನ ನೋಡ್ರಿ.
ಎಲೆ, ನಾ ಹೇಳ್ತೀನಿ ಅದ್ರ ತರನೇ ಮಾಡಿ ಹೆಂಗ. ಮುಂಜಾನೆ ಒಂದು ಇಡ್ಲಿ ತಿನ್ನ, ಹಾ ಇಡ್ಲಿ ಆಯ್ತಾ? ಮತ್ತೆ ಮಧ್ಯಾಹ್ನಕ್ಕೆ ಒಂದು ಬಾಳೆಹಣ್ಣು ತಿನ್ನ, ಮತ್ತೆ ಸಂಜೆಗೆ ಒಂದು ಇಡ್ಲಿ ತಿನ್ನ, ಆಯ್ತು ತೆಳಗಾಗ್ಬಿಡ್ತು ನೋಡು.
ಇದು ಊಟ ಆದ್ಮೇಲೆ ಊಟ ಆದ್ಮೇಲೆ ಮುಂಚಲ್ರಿ.
ಆಯ್ತು, ನೀ ತೆಳಗಾದ ಹೆಂಗ ಕುಂದ್ರು. ಲೇ, ನಿಮ್ ಕೂಡ ಒದರಿಕೆ ಅಂತ ನಾನು ಹಾಜರ್ ತಗೊಂಡೆ ಮರ್ತೇನೆ. ಇವಾಗ ಇಂಟರ್ವ್ಯೂ ಬರ್ತೀನಿ, ಹಾಜರ್ ತಗೋತಿ ನೋಡ್ರಿ. ಅನಿತಾ, ಅಣ್ಣಯ್ಯ, ಅಶೋಕ.
Pregnant sir, pregnant sir.
ಹಾ, ನೀ ಆಗ್ತ ಮೊದಲು ಸುಮ್ ಕುಂದ್ರ. ಇಲ್ಲ, ಜಲ್ದಿ ಇಂಟರ್ವ್ಯೂ ಹೋಗಿ ಬರ್ರಿ, ಒಂದ್ 5 ನಿಮಿಷ ಗಂಟೆ ಬಂದ್ ಹೇಳ್ತೀನಿ.
A few moments later.
ಏ, ಅರ್ಥ ಐತಂಗಪ್ಪ?
ಏನೇ ಒಂಚೂರು ಅರ್ಥ ಆಗಲ್ಲ.
ಗಣಿತ ಇರೋದೇ ಅರ್ಥ ಆಗಲ್ಲ, ಅದನ್ನ ತಿಳ್ಕೊಬೇಕು ಮಗನೇ.
ಅದ್ಯಾರಿಗೆ ಕೊಡ್ರಿ, ನನ್ಗೆ ಹೇಳ್ತೀರ ಬೇಡ ಬಿಡ್ರಿ.
ಆಯ್ತು ಹೋಗ್ ನೀನು. ಏ, ತಿಳಿತಂಗಪ್ಪ ನಿಮಗನ? ಆಯ್ತು, ನಿಮಗನ ತಿಳಿಯಬಲ್ದ ಇದೆ. ಆಯ್ತು, ನಾನೇ ಹೋಯ್ತೀನಿ. ಆಯ್ತು, ಮನಿ ನಡ್ರಿ ಆಯ್ತು.